ಏನು ಹೇಳಿದ್ರು, ವಿಡಿಯೋ ನೋಡ್ತಾ ಇದ್ದೀರಾ, 20ರಿಂದ 25 ಜನ ಹೊಡೆದಿದಾರಂತ. ಕಣ್ಬಿಟ್ಟು ಸರಿಯಾಗಿ ನೀಟಾಗಿ ವಿಡಿಯೋ ನೋಡಿಲಿ.
40 ಮೇಲೆ ಇದ್ದಾರೆ.
ಒಂದು ನಿಮಿಷ, ಅಲ್ಲಿ 100 ಮೇಲೂ ಇರ್ಬೋದು, ಇರಲಿ. ಹೊಡಿತಾ ಇರೋದು ಎಷ್ಟು ಅಂತ ನೀವು ನೋಡ್ತಾ ಇದ್ದೀರಾ.
ಅಲ್ಲ, ನನಗೆ ಗೊತ್ತಿಲ್ಲ, ಅದು ಪೊಲೀಸ್ನವ್ರು ಹೇಳ್ಬೇಕು.
ಮರ ಕಟ್ಬಿಟ್ಟು ಒಂದು ನಿಮಿಷ ನೋಡಿ, ನೋಡಿ ಗೊತ್ತಿಲ್ಲ ಅಂತ ಹೇಳ್ದಾದ್ಮೇಲೆ ಮತ್ತೆ ಅದ್ರ ಬಗ್ಗೆ ಟಾಪಿಕ್ ಯಾಕೆ ಎತ್ತುತ್ತೀರಾ?
ನಾವು ನೀವು ಸರ್ಟಿಫಿಕೇಟ್ ಕೊಡಕ್ಕಾಗಲ್ಲ ಸಾಹೇಬ್ರೆ, ಸರ್ಟಿಫಿಕೇಟ್ ಕೊಡಕ್ಕಾಗಲ್ಲ. ಬರೀ ಇಬ್ರೇನ ಹೊಡೆದಿರೋದು? ಅಲ್ಲ, ನೀವ್ ಹೇಳಿ, ಬರೀ ಇಬ್ರೇನ ಹೊಡೆದಿರೋದು?
ಇಲ್ಲ, ಅದ್ರ ಬಗ್ಗೆ ಟಾಪಿಕ್ ಯಾಕೆ ಎತ್ತುತ್ತಾ ಇದ್ದೀರಾ? ಹಂಗಂದ್ರೆ ನೀವು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಇಲ್ಲಿ ಡಿಬೇಟಲ್ಲಿ ಕೂತ್ಕೊಂಡು.
ನೋ ನೋ ನೋ, ನಾನ್ ಕೇಳ್ತೀರಾ ಸರ್, ನಾನ್ ಕೇಳ್ತಿರೋದು ಬರೀ ಇಬ್ಬರೇ ಹೊಡೆದಿದ್ದಾರ?
ನಾನು ನಿಮ್ಗೆ ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡಿ.
ನಾನ್ ಕೊಡ್ತಾ ಇದ್ದೀನಿ, ಇಬ್ರೇನ ಹೊಡೆದಿರೋದು, ಇಬ್ಬರೇ ಹೊಡೆದಿರೋದ?
ಏನು ಇಬ್ಬರೇ ಅಲ್ಲ ನಾನು ಹೇಳ್ತಾ ಇರೋದು, ಅದು ಕೇಳಿ ನಾನು ಹೇಳ್ತಾ ಇದ್ದೀನಿ.
ಮತ್ತೆ FIR ಯಾಕೆ ಇಬ್ರ ಮೇಲಾಗಿದೆ?
20ರಿಂದ 25 ಜನ ಅಂದ್ರೆ ನೀವು ಪ್ರೂಫ್ ಕೊಡಿ.
ನೋಡಿ ಸರ್, ನೋಡಿ ಗುಂಪು ನೀವು ನೋಡಿ, ವಿಡಿಯೋ ನೋಡಿ ಗೊತ್ತಾಗುತ್ತೆ, ಇಡೀ ಕರ್ನಾಟಕ ಜನತೆ ಗೊತ್ತಾಗಿದೆ ಗುಂಪು ಅಲ್ಲೇ ಅಂತ ಹೇಳಿ.
ಕರೆಕ್ಟ್ ಅಲ್ವಾ ಮೇಡಮ್? ನಾನು ಕೇಳ್ತಾ ಇರೋದು, ನಾನು ಹೇಳ್ತಾ ಇರೋದು. ಇನ್ನೊಂದು ಮಾತು ಹೇಳಿದ್ರು ಅವರು, ಅಲ್ಲಿ ಏನ್ ಹೇಳಿದ್ರು, ಬರೇ ಮುಸಲ್ಮಾನರು ಹೊಡಿತವ್ರೆ, ಅಲ್ಲಿ ಯಾರಾದ್ರೂ ಹಿಂದೂಗಳು ಕಾಣಿಸ್ತವ್ರ? ನಾನು ಇವಾಗ ಹೇಳ್ತೀನಿ, ನಾನೇ ಒಬ್ಬ ತಿಲ್ಕ ಇಟ್ಕೊಂಡು ಇಲ್ಲಿ ಬಂದ್ಬಿಟ್ರೆ ನಾನು ಮುಸ್ಲಿಮ್ಸ್ ಅಂತ ನಿಮ್ಗೆ ಕಂಡುಹಿಡಿಯೋ ಅಷ್ಟು ತಾಕತ್ತಿದ್ದ ನಿಮಗೆ? ಸಿಂಪಲ್ ಆಗಿ ನಾನು ಪರಿಚಯ ಇದ್ರೆ, ನೀವು ನನ್ನ ಹೆಸರು ಗೊತ್ತಿದ್ರೆ ನೀವು ಹೇಳ್ತೀರ ನಾನು ಮುಸ್ಲಿಮ್ಸು ಅಂತ ಹೇಳ್ಬಿಟ್ಟು. ಇಲ್ಲ, ನಾನೊಬ್ಬ, ಒಂದ್ ನಿಮಿಷ
ಅಂದ್ರೆ ಎಷ್ಟು ಕಡೆ ಮಾಡಿ ನೋಡಿ, ಎಷ್ಟು ಎಕ್ಸ್ಪೀರಿಯನ್ಸ್ ನಿಮಗೆ.
ಅನುಭವದ ಮೇಲೆ ಹೇಳ್ತಾ ಇದ್ದೀರಾ?
ನೋಡಿ, ಒಂದ್ ನಿಮಿಷ ಹೇಳ್ತಾ ಇರೋದು, ಹಿಂದೂ ಮುಸ್ಲಿಮ್ಸ್ ಅಂತ ಮಾತಾಡೋದಲ್ಲ.
ಫಾರೂಕ್ ಬಹಳ ಅನುಭವ ಇದೆ.
ನೋಡಿ, ಒಂದ್ ನಿಮಿಷ ಹೇಳೋದು, ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಮಾತಾಡೋದಲ್ಲ, ಒಂದು ಮಾನವತೆಯನ್ನು ಇಟ್ಕೊಂಡು ಮಾತಾಡಬೇಕು.
ನೀವು ತಿಲಕ ಇಡಲ್ಲ ಬಿಡಿ ಸರ್, ನೀವ್ ಇಡಲ್ಲ ಅದನ್ನ ಮತ್ತೆ ಏನೇನೋ ಹೇಳ್ತೀರಲ್ಲ ನೀವು.
ಅದು ಯಾರ್ಗ ಸ್ವಾಮಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ ರೇ. ನಾನ್ ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡಿ, ನೀವು ಬೇರೆ ಮಾತು ಮಾತಾಡ್ಬೇಡಿ.
ಅಲ್ಲಲ್ಲ, ಮತ್ತೆ ಅನುಭವ ಏನ್ ಹೇಳ್ತಿದ್ದೀರಿ ನೀವು?
ನೀವು ತಿಲ್ಕ ಇಟ್ಕೊಂತೀರಾ ಇಟ್ಕೊಳ್ಳಲ್ಲ ಅದೆಲ್ಲ ನನಗ್ ನೀವು ಕೇಳ್ಕೊಂಡ್ಬೇಡಿ.
ಅಲ್ಲಲ್ಲ, ಅಲ್ಲಿ ಯಾರು ನಿಮ್ ತಿಲಕ ಇಟ್ಕೊಂಡ್ರೆ ಯಾರು ಕಾಣಿಸಿದೆ ಆ ವಿಡಿಯೋದಲ್ಲಿ?
ಒಂದ್ ನಿಮಿಷ ಹೇಳ್ತಾ ಇರೋದು ಅಂದ್ರೆ ನೀವೇನ್ ಝೂಮ್ ಮಾಡಿ ನೋಡಿದ್ದೀರಾ?
ಆ ವಿಡಿಯೋದಲ್ಲಿ ಯಾರು ಕಾಣಿಸಿದ್ದಾರೆ?
ಅಲ್ಲಿ ಏನ್ ನೋಡಿದ್ದೀರಾ ನೀವು?
ನಾವು ನೋಡಿದೀವಿ, ಎಲ್ಲ ನೋಡ್ಕೊಂಡೇ ಬಂದಿರೋದು, ವಿತೌಟ್ ಪ್ರಿಪರೇಷನ್ ನಾವು ಬಂದಿಲ್ಲ.
ನೋಡಿದ್ದೀರಾ? ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್
ಪ್ರತ್ಯಕ್ಷಧಾರಿಗಳಿದ್ದಾರೆ, ಅಲ್ಲಲ್ಲ ಪ್ರತ್ಯಕ್ಷಧಾರಿ ಇದ್ದಾರೆ, ಆ ತರ ಸುಳ್ಳು ಬೇಡ.
ಸುಳ್ಳು ಸುಳ್ಳುಗಳೆಲ್ಲ ಹೇಳೋದು ಬೇಡ.
ನಿಮಿಷ ಇರಿ. ಸುಳ್ಳು ಸುಳ್ಳು ಹೇಳ ನೀವ್ ಹೇಳ್ತಾ ಇದ್ದೀರಾ ಅಂತ ನಾನು ನಿಮ್ಗೆ ಕೇಳ್ತಾ ಇರೋದು ಪ್ರಶ್ನೆ.
ಏನ್ ಸುಳ್ಳು ಹೇಳಿ, ಏನ್ ಸುಳ್ಳು ಹೇಳಿ?
ನೀವ್ ಹೇಳಿದ್ರೆ ಅಲ್ಲಿ ಯಾರು ಹಿಂದೂಗಳೇ ಇಲ್ಲ.
ಈಗ
ಅಕ್ಯೂಸ್ಡ್ ಯಾರಿದ್ದಾರೆ? ಅಕ್ಯೂಸ್ಡ್ ಯಾರಿದ್ದಾರೆ? ಹೆಸರೇ ಇಲ್ಲ ನಾನು.
ಯಾರಿದ್ದಾರೆ ಹೇಳಿ?
ಅಕ್ಯೂಸ್ಡ್ ಕೇಸ್ ಕೊಟ್ಟಾದ್ಮೇಲೆ ಅಕ್ಯೂಸ್ಡ್ಗಳು ವಿಕ್ಟಿಮ್ಸ್ ಬಿಬಿ ಜಾನ್, ಅಯಾಮ್ ಸಾಬಿ, ಬಾಬಾ ಸಾಬ್, ಶಿವಪುತ್ರ.
ಹಾ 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 ಅಂದ್ರೆ ಡ್ರೈವರ್ ಶಿವಪುತ್ರ ಇದ್ರೆ ಹಂಗಂದ್ರೆ ಅವನೇನು ಮಾಡಲ್ಲ.
ಗಾಡಿ ಒಳಗಡೆ ಇದ್ರು ಅಂದ್ರೆ ಆ ವ್ಯಾನ್ ಒಳಗಡೆ ಇದ್ರು, ವ್ಯಾನ್ ಒಳಗಡೆ ಹಾಕಿದ್ರು ಪಕ್ಕದಲ್ಲಿ ಮೂರ್. ಹೌದು, ಅಂದ್ರೆ ಡ್ರೈವರ್ ಶಿವಪುತ್ರ ಗಾಡಿ ಓಡಿಸ್ತಾ ಇದ್ದ, ಇನ್ನ ಮೂರ್ ಜನ
ಒಂದ್ ನಿಮಿಷ, ಅವನು ಡ್ರೈವರ್ ಇದ್ರೆ ಅದ್ರ ಜಾಗದಲ್ಲಿ ಏನಾದ್ರು ಮುಸ್ಲಿಂ ಯಾವನಾದ್ರೂ ಯುವಕ
ನೋಡಿ
ಮುಸಲ್ಮಾನರು ಗಾಡಿನ ಕುತ್ಕೊಂಡು ಹೋಗ್ತಾ
ಇದ್ದಿದ್ರೆ
ನೋಡಿ
ಇದ್ರು,
ಅವನು, ಒಂದ್ ನಿಮಿಷ,
ನೋಡಿ, ನಾನು ಶಿವಪುತ್ರನ ಮೇಲೆ ಕೇಸ್ ಹಾಕಿದ್ದನ್ನ ಅವನು
ಪಾಪ ಈಗ ಶಿವಪುತ್ರನ ಅಮಾಯಕರು ಮಾಡಿದ್ರು.
ಒಂದ್ ನಿಮಿಷ,
ಒದ್ದು ಒಳಗಡೆ ಹಾಕ್ಬೇಕು. ಅವನ್ನ ಅವನು ಎನ್ಕೌಂಟರ್ ಮಾಡ್ಬೇಕು.
ಅಲ್ಲ, ಅವನು ತಪ್ಪೆ, ಅವನು ತಪ್ಪೆ, ಅವನು
ಅವನು ಯಾವನ್ರಿ, ಅವನಿಗೆ
ನಾನು ಹೇಳ್ತಾ ಇರೋದು
ತಪ್ಪೆ.
ಗೊತ್ತಲ್ರಿ, ಅವನೊಬ್ಬ ಹಿಂದೂನೇ, ಅವನಿಗೂ ಗೊತ್ತಿರ್ತದೆ.
ಇವ್ರು ಏನ್ ಹೇಳ್ತಾರೆ, ಒಂದ್ ನಿಮಿಷ ಮೇಡಮ್,
ಅವನಿಗೆ ಇದು ಗೊತ್ತಿದ್ರೆ ಮೇಡಮ್ ಇದು ಅನ್ಯಾಯ,
ಅವನು ಒದ್ದು ಒಳಗಡೆ ಹಾಕಿ. ಆದ್ರೆ ನಮ್ಮ
ಸಿಂಪಲ್ ಮೆಥಡು
ಕಾನೂನು ವಿರೋಧ ಅಂತ ಗೊತ್ತಿದ್ರೆ
ಕಾರ್ಯಕರ್ತನ ವರದಿ ನನ್ನ ಹತ್ರ ಇದೆ, ಎಷ್ಟು
ನೋಡಿ.
ಶಿವಪುತ್ರನು ತಪ್ಪೆ.
ಜನ ಹೊಡೆದಿದ್ದಾರೆ, ಎಷ್ಟು ಜನ
ನೋಡಿ, ನೀವಿಬ್ರು
ಆದ್ರೆ A1 ಮಾಡ್ಬೇಕಾಗಿರೋ
ಬಂದಿದ್ದಾರೆ, ಯಾವ ರೀತಿ
ಮಾತಾಡುವಾಗ ನಾನು
ಶಿವಪುತ್ರನಲ್ಲ,
ಪೂರ್ಣವಾಗಿದೆ.
ಮಾತಾಡಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಗೋ ಸಾಗಣೆ ಮಾಡ್ತಾ ಇರ್ತಕ್ಕಂಥವ್ರನ್ನ
ಅವನ್
ನಾನು ಮಾತಾಡುವಾಗ
A1 ಮಾಡ್ಬೇಕು.
ಶಿವಪುತ್ರ ಆಗ್ಲಿ ವಿಷ್ಣು ಪುತ್ರ ಆಗ್ಲಿ, ಅವನು ಒದ್ದು ಒಳಗೆ ಹಾಕ್ಬೇಕು.
ನನಗೆ ಮಾತಾಡೋದಕ್ಕೆ ಬಿಡಿ.
ಅವನು ಕಾನೂನು ಬೈದಾನೆ ಅವನು.
ಅದನ್ನೇ ನಾನು ಕೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇರೋದು. ನೀವು ಬರೀ ಇವ್ರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಇನ್ನೊಂದು, ಅವಾಗಲೇ ಹೇಳ್ತಾ ಇದ್ರಲ್ಲ ಮೇಡಮ್, ಗೌರಕ್ಷಣೆ ಮಾಡ್ತೀವಿ ನಾವು, ಗೌರಕ್ಷಣೆ ಮಾಡ್ತೀವಿ ನಾವು ಗೌ ಅಂತ ಹೇಳ್ಬಿಟ್ಟು. ಇವಾಗ ಈ ಕೆಲವು ದೇವಸ್ಥಾನಗಳಲ್ಲಿ ಗೌಗಳಿಗೆ ಬಲಿ ಕೊಡ್ತಾರಲ್ಲ, ಅದ್ಯಾರು ಮಾಡೋದು? ಮುಸಲ್ಮಾನರ ಮಾಡ್ತಾರೆ?
ಎಲ್ಲಿ ಸ್ವಾಮಿ ಗೋಬಿ ಗುರು ರೀ, ಏನ್ರಿ
ಹಸುಗಳು ಬಲಿ ಕೊಡಲ್ಲ ಸರ್.
ಎಮ್ಮೆಗಳು, ಒಂದ್
ಕೋಣನ
ಮಾತಾಡ್ತೀರಿ ಸ್ವಾಮಿ?
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ,
ಕೋಣನ ಬಗ್ಗೆ
ದಯಮಾಡಿ ನಾಲ್ಗೆ ಮೇಲೆ ಇಡ್ತಾ ಇರಿ ನಿಮ್ಗೆ
ಎಮ್ಮೆಗಳು, ಒಂದ್ ನಿಮಿಷ ಒಂದ್
ಮಾತಾಡ್ತಾ ಇದ್ದೀರಾ?
ಗೋಬಲಿ
ನಿಮಿಷ,
ಏನೇ
ರೀ ಫಾರೂಕ್ ಅವ್ರೆ, ಗೌರವ ಇದೆ ನಿಮ್ಗೆ.
ಗೌಬಲಿ, ಒಂದ್ ನಿಮಿಷ ತೋರಿಸ್ತೀನಿ ನಾನು ನಿಮ್ಗೆ. ಅರೆ ನಾನು ತೋರಿಸ್ತೀನಿ ರೇ, ಅದೆಲ್ಲ ನನಗೆ ತೋರಿಸ್ಬಿಡಿ, ಪ್ರೂಫ್ ಜೊತೆ ನಾನು ತಗೊಂಡ್ ಬಂದು ತೋರಿಸ್ತೀನಿ.
ಯಾವ್ದೋ ವಾಟ್ಸ್ಆಪ್ ಯೂನಿವರ್ಸಿಟಿ ಕೆಲ್ಸಕ್ಕೆ ಬಂದು ತಗೊಂಬಂದ್ ತೋರ್ಸ್ಬೇಡ್ರಿ, ನಾಲ್ಗೆ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡ್ರಿ. ಒಬ್ಬ ಹಿಂದೂಗಳ ಭಾವನೆ
ಇಲ್ಲ ಸರ್,
ಒಂದ್ ನಿಮಿಷ ನಾನು
ಬಗ್ಗೆ
ಹಸುಗಳೆಲ್ಲ ಎಲ್ಲೂ ಕೊಡಲ್ಲ.
ತೋರಿಸ್ತೀನಿ ನೋಡಿ, ನೋಡ್ಬಿಟ್ಟು ಮಾತಾಡಿ, ನೋಡ್ಬಿಟ್ಟು ಮಾತಾಡಿ, ನೋಡ್ಬಿಟ್ಟು ಮಾತಾಡಿ.
ಮಾತಾಡ್ಬೇಕಾದ್ರೆ ಮಾನ ಮರ್ಯಾದೆ ಇಟ್ಕೊಂಡು ಮಾತಾಡ್ರಿ ನೀವು. ಮಾನ ಮರ್ಯಾದೆ ಇಟ್ಕೊಂಡು ಯಾವ್ದೋ ಪಾಕಿಸ್ತಾನ ತೋರಿಸ್ತೀರ ನೋಡಿ.
ಯಾವ್ದು ಇದು? ಪಾಕಿಸ್ತಾನನಾ? ಇದು ಪಾಕಿಸ್ತಾನನಾ?
ಈ ದೇಶದ ಒಂದೇ ಒಂದು ದೇವರಿಗೆ ಗೋಬಲಿ ಕೊಡ್ತೀರಿ ಅಂತ ಹೇಳ್ತೀರ ಅಂದ್ರೆ ನಿಮ್ಮ ಮನಸ್ಥಿತಿ
ಇದು ಪಾಕಿಸ್ತಾನನಾ ರೇ? ಇದು
ಕೋಣ ಬಲಿ ಬಗ್ಗೆ
ಏನೇನ್ರಿ?
ಪಾಕಿಸ್ತಾನನ ಅಂತ ನೀವು ನಾನು ಪ್ರೂಫ್ ಮಾಡಿ
ಮಾತಾಡ್ತಾ ಇದಾರ್ರಿ ಅವರು.
ಇವ್ರ ಮನಸ್ಥಿತಿ ಏನಿದೆ?
ತೋರಿಸಿ. ನಾನು ನಿಮ್ಗೆ ತಗೊಂಡ್ ಮೇಡಮ್ ಒಂದ್ ನಿಮಿಷ ಮೇಡಮ್, ಹಂಗಲ್ಲ, ಹಸು ಬಲಿನೂ ತೋರಿಸ್ತೀನಿ ನಿಮಗೆ, ಎಮ್ಮೆ ಬಲಿನೂ ತೋರಿಸ್ತೀನಿ, ಮೇಕೆ ಬಲಿನೂ ತೋರಿಸ್ತೀನಿ, ಪ್ರತಿಯೊಂದು ನಾನು ತೋರಿಸ್ತೀನಿ.
ಕೋಣ ಬಲಿ ಕೊಡೋದನ್ನ ಕೇಳಿದಿರಾ? ಹಸು ಬಲಿ ಅಲ್ಲ, ಕೋಣ ಬಲಿ ಇರ್ಬೇಕು. ಕೋಣ ಅಂದ್ರೆ
ನಾನ್ ನೇರವಾಗಿ ಚಾಲೆಂಜ್ ಆಗ್ತೀನಿ ಇವ್ರಿಗೆ, ಇದಕ್ಕೆ ಸಾಕ್ಷಿ ಕೊಡ್ಲಿ,
ಒಂದು ಹೇಳ್ತಾ ಇರೋದು, ಒಂದ್ ನಿಮಿಷ ನಾನು ಹೇಳ್ತಾ
ಹಸುಗಳನ್ನ
ಇದಕ್ಕೆ
ಇರೋದು, ಒಂದ್ ನಿಮಿಷ
ಬಲಿ ಕೊಡೋ
ಸಾಕ್ಷಿ ಕೊಡ್ಲಿ.
ಮೇಡಮ್, ಒಂದ್
ಸುಮ್
ಸಂಪ್ರದಾಯ ಹಿಂದೂ ಧರ್ಮದಲ್ಲಿ
ನಿಮಿಷ
ಸುಮ್ನೆ ಹೇಳೋದಲ್ಲ, ನಾವು ಕಾನೂನಾತ್ಮಕವಾಗಿ
ಇಲ್ಲ ಸರ್.
ಮೇಡಮ್, ನಾನು ನಿಮ್ಗೆ
ನಾಳೆ ಮನುಷ್ಯರನ್ನು
ಹೋಗ್ಬೇಕಾಗತ್ತೆ.
ತೋರಿಸ್ತಾ ಇದ್ದೀನಲ್ಲ ವಿತ್ ಪ್ರೂಫ್,
ಬಲಿ ಕೊಡ್ತೀನಿ ಅಂತ ಹೇಳ್ತೀರಿ, ಆದ್ರೆ ನೀವು
ಅಲ್ಲಲ್ಲ, ಕಾನೂನಾತ್ಮಕವಾಗಿ ಹೋಗ್ಬೇಕಾಗತ್ತೆ. ಈ ರೀತಿ ಎಲ್ಲ ಮಾತಾಡಿದ್ರೆ ಇವರು ಸುಮ್ ಸುಮ್ನೆ ಬಂದು ಮೀಡಿಯಾ ಕೂತ್ಕೊಂಡು ಸುಳ್ ಸುಳ್ಳು ಹೇಳೋದಲ್ಲ ಸಾಹೇಬ್ರೆ.
ವಿತ್ ಪ್ರೂಫ್ ಕೊಡ್ತಾ ಇದ್ದೀನಲ್ಲ ನಾನು, ವಿತ್ ಪ್ರೂಫ್. ನಾನು ಸುಮ್ ಸುಮ್ಗೆ ಬಂದು ಹೇಳ್ತಾ ಇಲ್ವಲ್ಲ, ವಿತ್ ಪ್ರೂಫ್ ಕೊಡ್ತಾ ಇದ್ದೀನಲ್ಲ.
ದಯಮಾಡಿ ನೀವೊಬ್ರು ನೋಡಿ ಪ್ರಬುದ್ಧರು ಅಂತ ಅನ್ಕೊಂಡಿದ್ದೀನಿ, ದಯಮಾಡಿ ಏನೇನೋ ಮಾತಾಡ್ಬೇಡಿ.
ರೇ ಹೌದ್ರೇ, ನಾನು ಪ್ರಭುತ್ವ ಇರೋದಕ್ಕೆ ನಾನು ಕೇಳ್ತಾ ಇರೋದು, ನಾನು ನಿಮ್ಗೆ ಪ್ರೂಫ್ ಕೊಡ್ತಾ ಇದ್ದೀನಲ್ಲ.
ಇಡೀ ದೇಶದಲ್ಲಿ ನನ್ನ ಸಂಸ್ಕೃತಿನಲ್ಲಿ ಎಲ್ಲೂ ಸಹ ಗೋವನ್ನ ಬಲಿ ಕೊಡಲ್ಲ.
ರೇ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಯಾಕೆ ಒಪ್ಕೊಳ್ಳಲ್ಲ ನೀವು?
ಗೋವನ್ನ ಬಲಿ ಕೊಡೋರು ಗೋಭಕ್ಷಕರು, ಗೋಭಕ್ಷಕರು, ಕಾಂಗ್ರೆಸ್ನ ಕೃಪಾ ಪೋಷಿತ ಗೋಭಕ್ಷಕರು ಗೋ ಬಲಿ ಕೊಡೋದು.
ಯಾವ ಒಪ್ಕೊಳ್ಳಲ್ಲ ನೀವ್? ಯಾಕೆ ಒಪ್ಕೊಳ್ಳಲ್ಲ ರೇ ಸ್ವಾಮಿ? ನಾನು ಪ್ರೂಫ್ ಕೊಡ್ತಾ
ಶಾಂತಿ ದೂತರು
ನಾಚಿಕೆ ಆಗ್ಬೇಕು ನಿಮ್ಗೆ ಇದನ್ನ ಹೇಳಲಿಕ್ಕೆ.
ಇದ್ದೀನಲ್ಲ, ನಾನು ಪ್ರೂಫ್ ಕೊಡ್ತಾ ಇದ್ದೀನಲ್ಲ ಇಲ್ಲಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇವ್ರೆ. ನೋಡಿ, ನಾನು ಇನ್ನೊಂದ್ಸಲ ಹೇಳ್ತೀನಿ. ಹೌದು, ಅಲ್ಲಿ ಗೋ ರಕ್ಷಣೆ ಆಗ್ತಾ ಇತ್ತು, ಮತ್ತಿನ್ನೇನಾದ್ರೂ ಆಯ್ತು, ಯಾರ ಮೇಲೆ FIR ಆಯ್ತು, ಇದೆಲ್ಲ ಮಾತು. ಗೋ ರಕ್ಷಣೆ ಅಂದ್ರೆ ಕೇವಲ ಲಾರಿಗಳನ್ನ ಅಡ್ಡ ಹಾಕೋದಲ್ಲ ಸರ್. ನಿಮ್ಮ ಸಂಘಟನೆಯವರು ಸ್ಟ್ರಾಂಗ್ ಆಗಿ ಎಲ್ಲೆಲ್ಲಿ ಗೋಶಾಲೆಗಳಿದೆ ಹೋಗಿ ಮೇವ್ ಹಾಕ್ರಿ ಫಸ್ಟು, ಅದು ಕಣ್ರಿ ಗೋ ರಕ್ಷಣೆ ಅಂದ್ರೆ.
55 ಲಕ್ಷ ರೂಪಾಯಿನ 51ನೇ ವರ್ಷದಕ್ಕೆ 51 ಲಕ್ಷ ರೂಪಾಯಿ ದುಡ್ಡನ್ನ ಮೊನ್ನೆ ಮಹೇಂದ್ರ ಮನ್ನತ್ ಅವರು ನಾವು ಕೂಡ ಹೋಗಿ 11 ಗೋಶಾಲೆಗಳಿಗೆ ದುಡ್ಡು ಕೊಟ್ಟು ಬಂದಿದ್ದೀವಿ.
ಹ್ಮ್ ಹ್ಮ್ ಗೋಶಾಲೆಗಳಲ್ಲಿ ಹಸುಗಳು ಮೇವು ತಿನ್ಕೊಂಡು ನೆಮ್ಮದಿಯಾಗಿ ಸಮೃದ್ಧವಾಗಿ ಬೆಳೀತಿದ್ದೇವೆ ಅನ್ಕೊಂಡಿದ್ದೀರಾ?
ಇವತ್ತು ನಾವು ಬಿಟ್ಟ ಹಸುಗಳು, ಒಂದ್ ನಿಮಿಷ,
ದಿನ ಬೆಳಗಾದ್ರೆ 10ರಿಂದ 15 ಗೋಶಾಲೆಗಳು ಖಾಲಿ ಹೆಂಗ್ ಹೊಡಿತಾ ಇದಾವೆ ಅಂತ ಹೇಳ್ಬೇಕಾ ನಿಮ್ಗೆ?
ಇವತ್ತು ನಾವು ಗೋಶಾಲೆಗೆ ಹೋಗಿದ್ದ ಹಸುಗಳು ವಾಪಸ್ ಹೋಗೋತ್ತಿಗೆ ತಡೆದು ಹಿಡಿದಕ್ಕೆ ಇಷ್ಟು ಪ್ರಾಬ್ಲಮ್ ಆಗಿರೋದು.
ಹ್ಮ್ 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 ಕಸಾಯಿ ಖಾನೆಗೆ ಹೋಗೋರು ಗೋವುಗಳನ್ನ ತಡೆಯೋದು ಮಾತ್ರ ಗೋರಕ್ಷಣೆ ಅಲ್ಲ.
ಹಂಗಾರೆ ನಾವ್ ಯಾಕೆ ರಕ್ಷಣೆ ಮಾಡಿಲ್ವ ಅಂತ ನೀವು ಹೇಗೆ ಹೇಳ್ತೀರಿ? ಗೋಶಾಲೆಗೆ ನಾವು ಸುರಕ್ಷಿತವಾಗಿ ಬಿಟ್ಟ ಹಸುಗಳು ಯಾಕೆ ಗೋಶಾಲೆಗೆ ಹೋಗ್ತೀವಿ?
ಗೋಶಾಲೆಗೆ ಹೋಗ್ರಿ, ಮೇವ್ ಹಾಕ್ರಿ ಅಲ್ಲಿಗೆ.
ಗೋಶಾಲೆಯಿಂದ ಬಂದಿರೋದನ್ನೇ ತಡೆದಿರೋದು, ಗೋಶಾಲೆಗೆ ಬಂದಿರೋದೇ ತಡೆದಿರೋದು.
ಕಸಾಯಿ ಖಾನೆಯಲ್ಲಿ ಒಂದೇ ಸಲಿ ಸತ್ತೋಗ್ಬಿಡುತ್ತೆ ಆ ಹಸು. ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಆ ಗೌಶಾಲೆಯಲ್ಲಿ ಹೋಗಿ ನೋಡಿ, ಪ್ರತಿ ದಿನ ಪ್ರತಿ ಕ್ಷಣ ನರಳಿ
ಇವತ್ತು ಗೋಶಾಲೆಗೆ ಬಂದಿರಂತ ಹಸುನೇ ಕಸಾಯಿ ಖಾನೆಗೆ ಹೋಗ್ತಿದ್ದನ್ನ ತಡೆದದ್ದಕ್ಕೆ ಇವತ್ತು ಈ ರೀತಿ ಆಗಿರೋದು ಇದು. ಅದಕ್ಕೆ ಶಾಂತಿ ದೂತರ ಹಲ್ಲೆ
ನೀರು ಮೇವು
ನರಳಿ ಸಾಯ್ತಾ ಇರುತ್ತೆ ಅಲ್ಲಿ.
ಆಗಿರೋದು.
ಇಲ್ದೆ
ಅದ್ರ ಬಗ್ಗೆ
ಪ್ರತಿ ಒಂದು ನೋಡ್ತಾ
ಸಾಯ್ತಾವಲ್ಲ,
ಯಾರಿಗೂ ಕಾಳಜಿ ಇಲ್ಲ.
ಇದೀವಿ, ಪ್ರತಿ ಒಂದು ನೋಡ್ತಾ ಇದೀವಿ.
ಅದು ಶಾಪ ಬಿಡುತ್ತೇನ್ರಿ ನಮ್ಗೆ?
ಇವತ್ತು
ಕೇಳ್ರಿ ಬಿಜೆಪಿಗೆ, ಬರೀ ಗೋಶಾಲೆ ನಾವು ಕೇಳಿಸ್ಕೊಳ್ಳಿ ಇಲ್ಲಿ ಒಂದ್ ಸೆಕೆಂಡ್.
ನೋಡಿ ನೋಡಿ ನೋಡಿ, ಗೋ ಸಂರಕ್ಷಣೆ, ಒಂದ್ ಸೆಕೆಂಡ್, ಗೋ ಸಂರಕ್ಷಣೆ ಇಲ್ಲ ಇಲ್ಲ ಇಲ್ಲ,
ಸುಂದರೇಶ್ ಅವರೇ, ಗೋಶಾಲೆ ಅಂತ ಅನೌನ್ಸ್ ಮಾಡೋದು ದೊಡ್ಡ ತಾಕತ್ತಲ್ಲ, ನಾಲ್ಕು ಗೋಡೆ ಹಾಕೋದ್ ದೊಡ್ಡ ತಾಕತ್ತಲ್ಲ, ಹುಲ್ಲು ಮೇವನ್ನ, ಮೇವು ನೀರನ್ನ ಒದಗಿಸೋದಷ್ಟೇ.
ನೀವು ಸಂಪೂರ್ಣವಾಗಿ ಮಾಹಿತಿ ತಗೊಳ್ಳಿ.
ಯಾವ್ದು ಸಂಪೂರ್ಣ ಮಾಹಿತಿ?
ಒಂದ್ ನಿಮಿಷ ಇರ್ರಿ. ಗೋ ಸಂರಕ್ಷಣೆ ಮಾಡಿದಾಗ ಯಾವ ಸರ್ಕಾರ ಅಧಿಕಾರದಲ್ಲಿ ಇರ್ತದೆ, ಸರ್ಕಾರದ ಅನುದಾನದಡಿ ಗೋಶಾಲೆಗಳಿರುತ್ತೆ, ಅದು ಸರ್ಕಾರದ ಅನುದಾನದಲ್ಲೂ ಇರ್ತದೆ. ಮತ್ತು ಒಂದ್ ನಿಮಿಷ ಅಲ್ಲ, ಇಲ್ಲಿ ಬಿಜೆಪಿ ಅವ್ರು ಬರೋದು ಅವಶ್ಯಕತೆ ಇಲ್ಲ ನಮ್ಗೆ.
ಬಿಜೆಪಿಲೂ ಗೋಶಾಲೆ ಟೈಪ್ ಕೇಳಿಲ್ಲಿ, ಬಿಜೆಪಿ ಅವಧಿದ್ದಾಗ್ಲೂ ಗೋಶಾಲೆಗಳು ಬರಗಾಲದಲ್ಲಿ ಬೆಂದಿರೋದನ್ನ ನಾನು ಉದಾಹರಣೆ ಕೊಡ್ತೀನಿ ನಿಮ್ಗೆ.
ಬಿಜೆಪಿ ನಾವು ಹೇಳ್ತಿರೋದು ಬಿಜೆಪಿಯವರು, ಕಾಂಗ್ರೆಸ್ ಅವರು, ಇನ್ಯಾರೋ ಬರೋದು ನಮ್ಗೆ ಅವಶ್ಯಕತೆ ಇಲ್ಲ. ಹಿಂದೂಗಳಿಗೆ ಅದನ್ನು ಸಾಕುವಂತದ್ದು ಕೆಪಾಸಿಟಿ ಇದೆ. ನಾವು ಭಿಕ್ಷೆ ಬೇಡಿ ತಂದು ಅದನ್ನು ಸಾಕ್ತಾ ಇದೀವಿ, ನಾವು ಸಾಕ್ತಾ ಇದೀವಿ.
ಇಲ್ಲಿ ಸ್ಟ್ಯಾಂಡ್ ಇಡಕ್ ಕುತ್ಕೊಂಡು ಸರ್ ಹಿಂದೂಗಳು ಹಸುಗಳನ್ನ ಸಾಕ್ತಾ ಇದೀವಿ ಅಂತ ಹೇಳ್ಬಿಡಿ, ಕೇಳಿಸ್ಕೊಳ್ಳಿ, ಸ್ಟ್ಯಾಂಡರ್ಡ್ ಉತ್ತರ ಕೊಡ್ಬೇಡಿ ಇಲ್ಲಿ.
ಇವತ್ತು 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 ಆ ಹಸುನ ಗೋಶಾಲೆಗೆ ಬಿಟ್ಟಂತ ಹಸುನ ಪೊಲೀಸ್ ಅವರು, ರೈತರು ಯಾಕೆ ತಪ್ಪಾಗತ್ತೆ?
ನೋಡಿ, ಇಲ್ಲಿ ರೈತರು ತಪ್ಪು ಅಂತ ನಾನು ಹೇಳ್ತಿಲ್ಲ, ಕೇಳಿಲ್ಲಿ ರೈತರು ತಪ್ಪು, ನನ್ ತಪ್ಪಲ್ಲ ಅಂತ ಇದೀನಿ, ನೀವು ಅದನ್ನೇ ಹೇಳ್ತಾ ಇದ್ರೆ ಕೇಳಿಸ್ಕೊಳ್ಳಿ ಇಲ್ಲಿ.
ರೈತರದ್ದು ಯಾಕೆ ತಪ್ಪಾಗತ್ತೆ? ಯಾಕೆ ತಪ್ಪು?
ನೋಡಿ ಇಲ್ಲಿ
ರೈತರಿಗೆ ಗೌರ್ಮೆಂಟ್ ಗೋಶಾಲೆ ಇದ್ರೆ ಅವ್ರು ತಂದು ಬಿಡ್ತಾರೆ. ನೀವು ಗೋಶಾಲೆ, ನಾವು ಗೋಶಾಲೆ ಅನೌನ್ಸ್ ಮಾಡ್ಬಿಟ್ಟಿದೀವಿ, ರಾಜ್ಯ ಎಲ್ಲಿ ಕಟ್ಟಿದ್ದಾರೆ ಗೋಶಾಲೆ?
ಮೇಡಮ್, ಸರ್ಕಾರ ಜವಾಬ್ದಾರಿ ಇದೆ ಅಲ್ವಾ? ಗೋಶಾಲೆಗಳನ್ನ ಮೇಂಟೈನ್ ಮಾಡೋದು ರಾಜ್ಯ
ಬಿಲ್ಗಳು ಸ್ಯಾಂಕ್ಷನ್ ಆಗಿದೆ,
ಮೇಡಮ್
ಸರ್ಕಾರದ್ದು.
ಒಂದು ಗೋಶಾಲೆ ತೋರಿಸಿ.
ದುಡ್ಡು ಹೊಡಿತಾ ಇದ್ದಾರಲ್ವಾ?
ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ನನ್ನ ಜಿಲ್ಲೆಯಲ್ಲಿ ಗೋಶಾಲೆ ಎಷ್ಟಿದೆ ತೋರಿಸಿ
ಸರ್ ಹೇಳ್ತಾ ಇದ್ರು ಈಗ ಗೌಗಳನ್ನ ತಗೊಂಡೋಗಿ ಆಶ್ರಮಕ್ಕೆ ಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಯಾವ ರೈತರು ತಗೊಂಡೋಗಿ ಬಿಡ್ತಾವ್ರೆ ನನಗೊಂದು ಸ್ವಲ್ಪ ತೋರಿಸಿ.
ವಯಸ್ಸಾಗಿರೋವನ್ನ ಬಿಡೋಕೆ ರೈತರಿಗೆ
ಗೌಶಾಲೆಯಲ್ಲಿ ಒಂದ್ ನಿಮಿಷ,
ಸರ್ಟಿಫಿಕೇಟ್ ಬೇಕು,
ಮನಸ್ಸಿದೆ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ,
ಅಲ್ಲಿ
ನೋಡಿ. ಒಂದ್ ನಿಮಿಷ,
ಸರ್ಟಿಫಿಕೇಟ್,
ನರಳಿ ನರಳಿ ಸಾಯಕ್ಕಿಂತ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರತಿಯೊಬ್ರು ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಮೇಡಮ್,
ಕಸಾಯಿಖಾನೆಗೆ ತಳ್ಳೋಣ ಅನ್ನೋ ಮನಸ್ಥಿತಿ ಬಂದ್ಬಿಟ್ಟಿದೆ.
ನಾನು ಹೇಳ್ತಿರೋದು ಸರ್ಕಾರದವರು ಪ್ರತಿ ತಾಲೂಕಲ್ಲಿ 5-5 ಗೋಶಾಲೆ ಅಂದಿರಲ್ಲ, ಆ ಗೋಶಾಲೆಯಲ್ಲಿದೆ, ಆ ಗೋಶಾಲೆ ಇದ್ರೆ ರೈತರು ಅಲ್ಲಿಗೆ ಬಿಡ್ತಾರೆ.
ಪ್ರತಿಯೊಬ್ರು ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ತನ್ನ ಲಾಭಕ್ಕೋಸ್ಕರ ಮಾತ್ರ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಮೇಡಮ್. ಗೌಗಳನ್ನು ಸಾಕೋದು ಇಲ್ಲಿ ನೋಡಿ, ನಾನು ಹೇಳ್ತೀನಿ, ಅದರಿಂದ ಲಾಭ ಇರೋದ್ರಿಂದಾನೇ ಸಾಕ್ತಾ ಇರೋದು ಇವರು. ಲಾಭ ಇಲ್ಲ ಅಂತ ಹೇಳ್ಬಿಟ್ಟು ಯಾರು ಸಾಕ್ತಾ ಇಲ್ಲ.
ನೀವು ಲಾಭ ಇಲ್ಲ ಅಂತಾನೆ ಅದು ಸಾಗಿಸ್ತಾ ಇರೋದು.
ಒಂದ್ ನಿಮಿಷ ಅರೆ ಲಾಭ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ, ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ನಾನು ಏನು ಹೇಳ್ತಾ ಇದ್ದೀನಿ?
ಮತ್ತೆ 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 ಇದಕ್ಕೇನ್ ಹೇಳ್ತಾರೆ? ಇದಕ್ಕೇನ್ ಹೇಳ್ತಾರೆ ಹಾಗಾದ್ರೆ?
ಆಯ್ತು, ನೀವು ರಕ್ಷಣೆ ಮಾಡೋರು ಯಾಕ್ರಿ ಸ್ವಾಮಿ ಬೀದಿಗೆ ಬಿಡ್ತೀರಾ ಹೇಳಿ?
ದಿನಕ್ಕೆ ಲಕ್ಷ ಅಂತ, ದಿನಕ್ಕೆ ಲಕ್ಷ ಯಾರು ಬಿಡ್ತೀವಿ
ಪ್ರತಿಯೊಂದು ತಗೊಂಡೋಗಿ ಮನೇಲಿ ಇಟ್ಕೊಳ್ಳಿ,
ಸ್ವಾಮಿ?
ನಾವು? ರಕ್ಷಣೆ ಮಾಡಿದ ಮೇಲೆ
ಲಾಭಕ್ಕೋಸ್ಕರ
ಮನೇಲಿ ಇಟ್ಕೊಳ್ಳಿ.
ಗೋಶಾಲೆಗೆ ಬಿಡೋದು.
ಅಲ್ಲಲ್ಲ, ಲಾಭಕ್ಕೋಸ್ಕರ
ಪ್ರಾಣಿಗಳಿಂದ ಎಷ್ಟೆಲ್ಲ ತೊಂದರೆಗಳಾಗ್ತಾ
ನಾವು
ಸರ್ ನೋಡಿ, ಹಂಗೆ
ಇದೆ,
ರಕ್ಷಣೆ ಮಾಡಿದ ಮೇಲೆ ಗೋಶಾಲೆಗೆ
ಬಿಡಿ.
ಪ್ರಾಣಿಗಳಿಂದ ಎಷ್ಟೊಂದು ಆಕ್ಸಿಡೆಂಟ್ಗಳಾಗ್ತಾ
ಬಿಡೋದು.
ಲಾಭಕ್ಕೋಸ್ಕರ ಕುರಿನೂ ಸಾಕ್ತಾರೆ, ಮೇಕೆನೂ ಸಾಕ್ತಾರೆ, ಹಸು
ಇದೆ. ಒಂದ್ ನಿಮಿಷ ಕೇಳಿ, ಪ್ರಾಣಿಗಳಿಂದ ನಾನೇ
ಪೊಲೀಸರು
ಸಾಕ್ತಾರೆ.
ನೋಡಿ,
ಸಮ್ಮುಖದಲ್ಲಿ
ಹಸುಗಳಿಗೆ ಹೋಲಿಸ್ಬೇಡಿ.
ನಾನು ಒಂದರ ಹೆಸರು ತಗೊಳ್ಳಲ್ಲ, ಪ್ರಾಣಿಗಳಿಂದ
ಅಬ್ಸರ್ವ್ ಮಾಡಿ ಗೋಶಾಲೆಗೆ ಬಿಡ್ತೀವಿ.
ಹಸುಗಳನ್ನ ನಾವು ದೇವರಂತ ಪೂಜಿಸೋದು,
ಎಷ್ಟೆಲ್ಲ ಆಕ್ಸಿಡೆಂಟ್ಗಳಾಗ್ತಾ ಇದೆ,
ಯಾರು ಮನೆಗೆ ಬಿಡಲ್ಲ,
ಹಸುಗಳನ್ನ ದೇವರಂತ ಪೂಜಿಸೋದು.
ಎಷ್ಟೆಲ್ಲ ತೊಂದರೆಗಳಾಗ್ತಾ.
ದಯಮಾಡಿ ಅರ್ಥ
ರೇ ಒಂದ್ ನಿಮಿಷ
ಯಾರು ಮನೆಗೆ ಬಿಡಲ್ಲ.
ಮಾಡ್ಕೊಳ್ಳಿ.
ಹೇಳ್ತೀನಿ ಕೇಳಿ,
ನೋಡಿ,
ಹಸುಗಳನ್ನ ನಾವು ಮುಕ್ಕೋಟಿ ದೇವರಿಗೆ
ಒಂದ್ ನಿಮಿಷ.
ಗೋಗಳನ್ನ ರಕ್ಷಣೆ
ದೇವ್ರ
ಅನ್ಕೊಂಡಿದೀವಿ,
ಮಾಡಿದ್ಮೇಲೆ
ತಾನೆ, ದೇವ್ರ ತಾನೆ,
ದೇವ್ರ ಅನ್ಕೊಂಡಿದೀವಿ.
ಕಾನೂನಲ್ಲಿ ಮನೆಗೆ ತಗೊಂಡೋಗಿಲ್ಲ,
ಗುಡಿ ಮಾಡಿ ಇಟ್ಕೊಳ್ಳಿ,
ಏನ
ಗೋಶಾಲೆಗೆ
ಗುಡಿ ಮಾಡಿ ಇಡಿ.
ನೀವು ತಿನ್ನೋದ್ ಬಿಡಿ, ನೀವು ತಿನ್ನೋದ್
ಬಿಡ್ಬೇಕಂತ ತಿಳ್ಕೊಳ್ಳಿ ಫಸ್ಟು.
ನೀವು ಫಸ್ಟ್ ಗುಡಿ ಮಾಡಿ ಇಟ್ಕೊಳ್ಳೋದ್ ಬಿಡಿ, ನೀವು ಮಾಡ್ಕೊಳ್ಳಿ,
ಬಿಡಿ, ನೀವು ತಿನ್ನೋದ್ ಬಿಡಿ ಸ್ವಾಮಿ, ನೀವು ಕಡಿಯೋದ್ ಬಿಡಿ.
ಒಂದ್ ಸೆಕೆಂಡ್, ಅವ್ರು ಕಡಿಯೋದ್ ಬಿಡ್ತಾರೆ, ತಿನ್ನೋದ್ ಬಿಡ್ತಾರೆ, ಮೊದ್ಲು ಗೋಶಾಲೆ ನಿರ್ಮಾಣ ಮಾಡೋದು,
ನೀವು ಫಸ್ಟ್ ನೀವು ಮಾಡಿ ಗುಡಿ ಮಾಡಿ. ಒಂದ್ ನಿಮಿಷ,
ಗೋಶಾಲೆಗಳು
ನೀವು ಫಸ್ಟ್
ಅಲ್ಲಿಗೆ ಮೇವ್ ಹಾಕೋ ತಾಕತ್ತಿದ್ಯಾ ನಿಮ್ಗೆ?
ಮೇಡಮ್ ನೋಡಿ, ಗೋಶಾಲೆಗಳು
ಬೀದಿಯಲ್ಲಿ ಬಿದ್ದಿರುತ್ತೆ.
ಇದೆಯಾ ತಾಕತ್ತು?
ಅಲ್ಲಲ್ಲ, ಒಂದು ತಾಲೂಕಲ್ಲಿ 5 ಗೋಶಾಲೆ ಇದೆ, ಯಾಕೆ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ ರಾಜ್ಯ ಸರ್ಕಾರ?
ಒಂದ್ ನಿಮಿಷ ಮೇಡಮ್, ಮೇಡಮ್ ಒಂದ್ ನಿಮಿಷ ಮೇಡಮ್, ನಾನು ಓನ್ ಆಗಿ ಮಾಡಿರೋ ವಿಡಿಯೋ ನಿಮಗೆ ತೋರಿಸ್ತೀನಿ.
ಬರೀ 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 ಹಿಂದೂ ಕಾರ್ಯಕರ್ತರದ ಜವಾಬ್ದಾರಿನ ರಾಜ್ಯ ಸರ್ಕಾರದಿಲ್ವಾ ಈ ವಿಚಾರದಲ್ಲಿ?
ಇವ್ರು ಗೌರಕ್ಷಣೆ ಬಗ್ಗೆ ಮಾತಾಡ್ತಾರಲ್ಲ ಇವರು. ಮೇಡಮ್, ಮೇಡಮ್ ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್,
ಈಗ ಅವ್ರು ಹೇಳಿದ್ರಲ್ರಿ ಗೋರಕ್ಷಣೆ ನಮ್ ಕೆಲ್ಸ ಅಲ್ಲ ಅಂತ, ನಿಮ್ದು ತಾನೇ
ಅವ್ರು ಹೇಳ್ತಾರೆ,
ಮೇಡಮ್ ಒಂದ್ ನಿಮಿಷ ಇರ್ರಿ, ಒಂದ್
ಮಾಡ್ರಿ.
ಮುಖ್ಯಮಂತ್ರಿಗಳ ಕೈಲಿ ಹೇಳ್ಸಿ,
ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ ಮೇಡಮ್.
ಅವರು
ಮುಖ್ಯಮಂತ್ರಿಗಳು ಹೇಳ್ಸಿ.
ಕಾರ್ಯಕ್ರಮ ಮುಗಿಸುವಂತ ಸಮಯ.
ಮೇಡಮ್, ನಾನು ನಿಮ್ಗೆ ಒಂದು ವಿಡಿಯೋ ಮಾಡ್ತೀನಿ, ಒಂದ್ ನಿಮಿಷ, ನಾನು
ಓಕೆ ಸರ್, ಇಲ್ಲ ಇಲ್ಲ
ಪ್ರಾರಂಭದಲ್ಲೇ
ಸ್ವಂತ ಮಾಡಿರೋ ವಿಡಿಯೋ
ಮಾತಾಡೋಣ. Thank you
ಹೇಳಿದ್ರು ಎರಡು ತರ
ತೋರಿಸ್ತೀನಿ,
so much.
ಹಿಂದೂಗಳು ಅಂತ.
ಒಂದ್ ನಿಮಿಷ ಮೇಡಮ್, ಮೇಡಮ್ ಒಂದ್ ನಿಮಿಷ ಹೇಳ್ತೀನಿ.
ಇನ್ನು ಅವ್ರ ಹತ್ರ ಹೇಗೆ ಗೋರಕ್ಷಣೆ ಮಾಡಕ್ ಹೇಳಕ್ಕಾಗತ್ತೆ ನೀವು?
ಇವರು ಹೇಳ್ತಾರಲ್ಲ ನಮ್ಗೆ ದೇವ್ರ ಸಮಾನ, ನಮ್ಮ ತಾಯಿ ಸಮಾನ ಅಂತ ಹೇಳ್ಬಿಟ್ಟು, ನಾನೊಂದು ಒಂದ್ ನಿಮಿಷ ಹೇಳ್ತೀನಿ, ನಾನೊಂದು ವಿಡಿಯೋ ಮಾಡಿದ್ದೀನಿ, ನಾನ್ ಮಾಡಿರೋ ವಿಡಿಯೋ.
Definitely ಹೌದು ಸರ್, ಡೆಫಿನೆಟ್ಲಿ ಹೌದು ಸರ್.
ಆ ಗೋವು ಬೀದಿಯಲ್ಲಿ ಸತ್ ಬಿದ್ದಿದೆ, ಯಾರು ಒಬ್ರು ಬಂದು, ಯಾರು ಒಬ್ರು ಅದನ್ನ ಎತ್ತಾಕಿ ತಗೊಂಡೋಗಿ ಮಣ್ಣು ಮಾಡ್ಲಿಲ್ಲ, ಕೊಳಿತಾ ಬಿದ್ದಿದೆ.
ಎತ್ತಾಕಿಲ್ಲ ಆ ಕಡೆಗೆ ಅಂತ. ಈಗ ನೀವು ಈಗ ಕೇಳಿ
ಸ್ವಾಮಿ,
ಒಂದ್ ನಿಮಿಷ ಹೇಳ್ತಾ ಇರೋದು, ಅವಾಗ
ಸರ್,
ನೀವು ಹಳ್ಳಿಗಳ ಕಡೆ
ಎಲ್ಲೋಗಿರುತ್ತೆ
ಕೇಳಿ ಸರ್, ಇಲ್ಲಿ
ಬನ್ನಿ, ನೀವು
ನಿಮ್ಗೆ?
ಕೇಳಿ ಸರ್, ಇಲ್ಲಿ
ನೀವ್
ಹಳ್ಳಿಗಳ ಕಡೆ ಬನ್ನಿ,
ಯಾವ್ದಾದ್ರು ಕೆಟ್ಟ ಅವಘಡ ಆದಾಗ.
ಎಲ್ಲೋಗಿರ್ತೀರಾ ರೇ? ಹಳ್ಳಿಗಳ ಕಡೆ ಯಾಕ್ರಿ ರೇ?
ಗುಂಡಿ ತೆಗೆದು ಪೂಜೆ ಮಾಡಿ
ಹೆಲ್ಪ್ ಲೈನ್
ಸಿಟಿ ಅಲ್ರಿ,
ಶ್ರಾದ್ದನು ಮಾಡ್ತೀವ್ರಿ,
ಮಾಡಿದೀವಿ, ಹೆಲ್ಪ್ ಲೈನ್
ನಾವು ಓಡಾಡೋ ಕಡೆ,
ಶ್ರಾದ್ದನು ಮಾಡ್ತೀವಿ.
ಮಾಡಿದೀವಿ,
ನಾವು ಓಡಾಡೋ ಕಡೆ ನಾನ್ ತೋರಿಸ್ತೀನಿ
ಆ ಭಾವನೆ ನಿಮ್ಗೆಲ್ಲಿದೆ?
ಹೆಲ್ಪ್ ಲೈನ್ ಮಾಡಿದೀವಿ, ನಾವು ಹೆಲ್ಪ್ ಲೈನ್
ನಿಮಗೆ, ಪ್ರೂಫ್ ಕೊಡ್ತೀನಿ ನಿಮ್ಗೆ.
ಆ ಭಾವನೆ ಎಲ್ಲಿದೆ ನಿಮ್ಗೆ? ಶ್ರಾದ್ದನು
ಅವಾಗ ಎಲ್ಲೋಗಿರ್ತೀರ
ಹೆಲ್ಪ್ ಲೈನ್ ಮಾಡಿದೀವಿ,
ಮಾಡ್ತೀವಿ ನಾವು.
ನೀವು? ಗೌರಕ್ಷಣೆಗಳು ಎಲ್ಲೋಗ್ತೀರಾ?
ಅಲ್ಲ ಅಲ್ಲ ಅಲ್ಲ, ನೀವು ನೋಡಿ ನಮ್
ಹೆಲ್ಪ್ ಲೈನ್ ಇದೆ ನಮ್ದು, ಗೋ ಸಂರಕ್ಷಣೆ ಹೆಲ್ಪ್
ನೀವು ಕೇಳೋ
ಸಂಸ್ಕೃತಿ ಬಗ್ಗೆ.
ಲೈನ್.
ಪ್ರಶ್ನೆಗೆ.